gadhe mathu. ಹುಲಿಗೆ ತನ್ನ ಕಾಡೇನು, ಪರರ ಕಾಡೇನು. ಹಾವಿನೊಂದಿಗೆ ಸರಸ, ಹಗ್ಗ ಕಂಡರೆ ಭಯ. ಮಳೆ ಹನಿಗೆ ಹೆದರಿ ಹೊಳೆಲಿ ಬಿದ್ದ ಹಾಗೆ. ಭಯವಿದ್ದವನಿಗೆ ಜಯವಿಲ್ಲ. ಧೈರ್ಯವಿಲ್ಲದವನಿಗೆ ದೇವರೇನು ಮಾಡಿಯಾನು? ಓಡುವವನನ್ನು ಕಂಡರೆ ಅಟ್ಟುವವನಿಗೆ ಸಡಗರ. ಗಿಣಿ ಸಾಕಿದವನಿಗೆ ಕನಸಿನಲ್ಲೂ ಬೆಕ್ಕೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ. ಕಾಗೆಗಳ ಗುಂಪಿನಲ್ಲಿ ಕೋಗಿಲೆ ಮರಿ ಬದುಕುತ್ತದೆಯೇ? ಕದ್ದ ಕೈ ಕದಲದೆ ಬಿಡದು. ಅಪಜಯಕ್ಕೆ ಅಹಂಕಾರವೇ ಕಾರಣ. ಅಲ್ಪರಲ್ಲಿ ಅಬ್ಬರ ಹೆಚ್ಚು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಉಗುರಿನಿಂದ ಹೋಗುವುದಕ್ಕೆ ಕೊಡಲಿ ಬೇಕೇ? ಬೆಣ್ಣೆ ಬೆಂಕಿಗೆ ವೈರಿ, ಸುಣ್ಣ ಕಣ್ಣಿಗೆ ವೈರಿ. ಜಾತಿ ಜಾತಿಗೆ ವೈರಿ, ನೀರಿಗೆ ಪಾಚಿ ವೈರಿ. ದಾನಕ್ಕಿಂತ ದೊಡ್ಡದಿಲ್ಲ, ದಾನ ಮಾಡಿ ಕೆಟ್ಟೋರಿಲ್ಲ. ನಾಣ್ಯ ಇದ್ದವ ನಾಯಕ, ನಾದ ಇದ್ದವ ಗಾಯಕ. ನಾಲಿಗೆಯಿಂದ ಕೆಳಗೆ ಬಿದ್ದರೆ ನರಕ. ತೋಳ ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು. ನಾಗಮಂಗಲಕ್ಕೆ ದಾರಿ ಯಾವುದು ಅಂದರೆ ನಾಲಿಗೆಯೇ ದಾರಿ. ನಾಳೆ ಅಂದವನ ಮನೆ ಹಾಳು. ನವರತ್ನವಾದರೂ ಚಿನ್ನ ಅಪೇಕ್ಷಿಸುತ್ತದೆ. ನಗೋರ ಕಂಡರೆ ನಗು, ಅಳೋರ ಕಂಡರೆ ಅಳು. ಧೈರ್ಯವಿದ್ದರೆ ದೈವ ಸಹಾಯ. ಧನವಂತನ ಮನೆಗೆ ಹೋದರೂ ಭಾಗ್ಯವಿದ್ದಷ್ಟೇ ದೊರೆಯುವುದು. ದೊಡ್ಡೋರಾಡಿದರೆ ಆಟ, ಬಡವನಾಡಿದರೆ ಬಂಡಾಟ. ದೆಸೆ ಬರುವ ಕಾಲಕ್ಕೆ ಹಸೆಯಲ್ಲಿ ರತ್ನ ಬಿತ್ತು. ದೇಶಾಂತರ ಹೋದರೂ ಸ್ವತಂತ್ರವಾಗಿ ಹೋಗು. ದೇವರ ದಯವಿದ್ರೆ ದಾರಿದ್ರ್ಯವಿಲ್ಲ. ದೂರನ್ನು ಎದುರಿಗೆ ಆಡು, ಹೊಗಳಿಕೆಯನ್ನು ಹಿಂದೆ ಆಡು. ಗುರು ಕೊಟ್ಟ ಜೋಳಿಗೆ ಅಂತ ಗೂಟಕ್ಕೆ ನೇತು ಹಾಕಿದರೆ ಊಟ ಹಾಕಿತ್ತೇ? ಗುಣದಿಂದ ಗೌರವ, ಹಣದಿಂದ ದೊರೆತನ. ಗುರುವಿಗೆ ಗುಟುಕು ನೀರು, ಶಿಷ್ಯನಿಗೆ ಎಣ್ಣೆ ಮಜ್ಜನ.
ಚಾಡಿ ಮಾತಿನಿಂದ ಚಾವಡಿ ಹಾಳಾಯಿತು. ಬಡವ ಬಲ್ಲಿದನಾಗನೆ ಎಳೆಗರು ಎತ್ತಾಗದೆ. ಮನೆ ಸಣ್ಣದಾದರೂ ಸವರಿಸಿಕೊಂಡಿರಬಹುದು, ಮನ ಸಣ್ಣದಾದರೆ ಸವರಿಸಿಕೊಂಡಿರಕ್ಕಾಗಲ್ಲ. ಇಳಿ ವಯಸ್ಸಿನಲ್ಲಿ ಯಾಕೆ ಮದುವೆ ಅಂದರೆ ನಾ ಸತ್ತರೆ ಅಳೋಕೆ ಒಬ್ಬಳಿರಲಿ ಅಂತ ಅಷ್ಟೇ ಅಂದ. ಜನಮತವೇ ಜನಾರ್ದನ ಮತ. ಜಾರುವುದು ತಪ್ಪಿದರೆ ಏರುವುದು ಸಾಧ್ಯ. ಜಗದೀಶ್ವರನ ದಯವಿದ್ದರೆ ಜಗವೆಲ್ಲ ನನ್ನದು. ಜಾತಿ ಕೆಟ್ಟೋದ್ರೂ ಊಟ ಚೆನ್ನಾಗಿರಬೇಕು. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಜೇನು ಕಿತ್ತವನು ಕೈ ನೆಕ್ಕದೆ ಇರ್ತಾನೆಯೇ? ಜೋಗಿ ಜೋಗಿ ತಬ್ಬಿದರೆ ಮೈಯೆಲ್ಲ ಬೂದಿ. ತನ್ನ ಗುಟ್ಟು ಮಾತು ಹೆಂಡತಿಗೆ ಹೇಳಿದವ ಕೆಟ್ಟ. ಅನುರಾಧ ಮಳೆಗೆ ಆನೆ ಮೈ ನಡುಗಿತು. ಮಾತಿಗೆ ಮೊದಲು gadhe, ಊಟಕ್ಕೆ ಮೊದಲು ಉಪ್ಪಿನಕಾಯಿ. ಗಾದೆಯ ಮರ್ಮ ಅರಿತವನು ವೇದಾಂತ ಮರ್ಮ ಅರಿತಾನು. ಬೀಗುತಿ ಇಲ್ಲದ ಮನೆ, ಮೂಗುತಿ ಇಲ್ಲದ ಮಾಲೆ. ಅಣ್ಣ ನಮ್ಮವನಾದರೆ ಅತ್ತಿಗೆ ನಮ್ಮವಳೇ. ಹೆಣ್ಣು ಕೆಟ್ಟರೆ ತವರು ಮನೆ, ಹೊನ್ನು ಕೆಟ್ಟರೆ ಅಕ್ಕಸಾಲೆ. ಹುಣಸೆ ಹಣ್ಣು ಹಳೆಯದಾದರೂ ಹುಳಿ ಜಾಸ್ತಿ. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. ಯೋಗಿ ಗಳಿಸಿದ್ದು ಯೋಗಿಗೆ, ಭೋಗಿ ತಂದಿದ್ದು ಭೋಗಿಗೆ. ಮೇಲೆ ತಳುಕು ಒಳಗೆ ಉಳುಕು. 10 ಮಕ್ಕಳ ತಾಯಿಯಾದರೂ ಸತ್ತ ಮಗನ ಮರೆಯೋಲ್ಲ. ಸಮಯಕ್ಕಾದವನೇ ನೆಂಟ, ಕೆಲಸಕ್ಕಾದವನೇ ಬಂಟ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ರಾಗಿ ತಿಂದವ ನಿರೋಗಿಯಾದ. ಸಂಸಾರ ಗುಟ್ಟು ವ್ಯಾಧಿ ರಟ್ಟು. ಸಾಯೋ ತನಕ ಶನಿ ಕಾಟವಾದರೆ ಬಾಳೋದ್ಯಾವಾಗ? ಹಸಿದು ಹಲಸಿನ ಹಣ್ಣು ತಿನ್ನು, ಉಂಡು ಮಾವಿನ ಹಣ್ಣು ತಿನ್ನು. ಹಾಲು ಕುಡಿದ ಮಕ್ಕಳೇ ಬದುಕಲ್ಲ, ವಿಷ ಕುಡಿದ ಮಕ್ಕಳು ಬದುಕ್ತಾವಾ? ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲ್ಲ. ಆನೆ ಕೊರಳಿಗೆ ಆಡು ಮರಿ ಕಟ್ಟಿದಂತೆ. ಆಡೋ ಹುಡುಗಿಗೊಂದು ಕಾಡೋ ಕೂಸು. ಏಕಾದಶಿ ಮನೆಗೆ ಶಿವರಾತ್ರಿ ಬಂದಂಗೆ. ಒಬ್ಬ ತಂದೆ 10 ಮಕ್ಕಳನ್ನು ಸಾಕುತ್ತಾನೆ, 10 ಮಕ್ಕಳು ಒಬ್ಬ ತಂದೆಯನ್ನು ಸಾಕಲಾರರು. ನೀರಿದ್ರೆ ಊರು, ನಾರಿ ಇದ್ರೆ ಮನೆ. ಕಪ್ಪೆ ಕೂಗಿದರೆ ಕೆರೆ ತುಂಬುತ್ತಾ?
ಓದಿಲ್ಲ ಬರಹವಿಲ್ಲ ವರಶೃಂಗಾರ. ನೂಲಿನಂತೆ ಸೀರೆ ತಾಯಿಯಂತೆ ಮಗಳು. ನೆರೆ ಊರ ನೆಂಟನಿಗಿಂತ ಒಂದೇ ಊರಿನ ಶತ್ರು ಲೇಸು. ನೆಗಡಿ ಕೆಮ್ಮು ರೋಗವಲ್ಲ, ಬುಗುಡಿ ಓಲೆ ಒಡವೆಯಲ್ಲ. ಪತಿ ಶೂನ್ಯಳಾದರೂ ಮತಿ ಶೂನ್ಯಳಾಗಬಾರದು. ಪೀತಾಂಬರ ಉಟ್ಟರೂ ಕೊತ್ತಂಬರಿ ಮಾರೋದು ತಪ್ಪಲಿಲ್ಲ. ಪುಣ್ಯಕ್ಕೆ ಸೀರೆ ಉಡಿಸಿದರೆ 12 ಮೊಳ ಇದೆ ಅಂದ್ಲು. ಪುರುಷನ ಪುಣ್ಯ ನಾರಿ ಭಾಗ್ಯ. ಬಡವರಿಗೆ ಮಕ್ಕಳು ಹೆಚ್ಚು, ಭಾಗ್ಯವಂತರಿಗೆ ಬಳಗ ಹೆಚ್ಚು. ಬಾಳೋ ಮನೆಗೊಂದು ಬೊಗಳೋ ನಾಯಿ. ಬಿತ್ತಿದ ಗದ್ದೆಗೆ ತೆವರಿ ಗಟ್ಟಿಯಾಗಿರಬೇಕು, ಹುಟ್ಟಿದ ಹೆಣ್ಣಿಗೆ ತವರು ಗಟ್ಟಿಯಾಗಿರಬೇಕು. ಬೀದಿ ಮಕ್ಕಳು ಬೆಳೆದೋ, ಕ್ವಾಣೆ ಮಕ್ಕಳು ಕೊಳೆತೋ. ಮಕ್ಕಳು ಕಟ್ಕೊಂಡು ಮದುವೆಗೆ ಹೋಗಬೇಡ, ಹೆಂಡತಿ ಕರ್ಕೊಂಡು ಜಾತ್ರೆಗೆ ಹೋಗಬೇಡ. ಬೆಟ್ಟದ ಸಾಲಿಗೆ ಮನೆ, ಕೊಟ್ಟ ಸಾಲಿಗೆ ಹೆಣ್ಣು. ಮಕ್ಕಳಿರೋ ಮನೆ ಚಂದ, ಮರುಗ ಇರೋ ತೋಟ ಚಂದ. ಮಕ್ಕಳಿಲ್ಲದವನಿಗೆ ಹೆಂಡತಿ ಮುದ್ದು, ಹೆಂಡತಿ ಇಲ್ಲದವನಿಗೆ ತಾನೇ ಮುದ್ದು. ಮಗಳು ನಮ್ಮವಳಾದ್ರೆ ಅಳಿಯ ನಮ್ಮವನೇ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಮನೆ ದೀಪ ಅಂತ ಮುಟ್ಟಿದರೆ ಸುಡದೆ ಇರ್ತದಾ? ಮನೆಗೆ ಹೋದ್ರೆ ಮಜ್ಜಿಗೆ ಕೊಡದೆ ಇರೋಳು ಹೇಳಿ ಕಳಿಸಿದರೆ ಮೊಸರು ಕೊಟ್ಟಾಳಾ? ಮಳೆ ಇಲ್ಲದ ಪೈರು, ತಾಯಿ ಇಲ್ಲದ ಕೂಸು ಒಂದೇ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತ್ರೆ ನುಂಗೋದಕ್ಕೆ ಗೋತ್ರ ಬೇಕೇ? ಮಾಡಬಾರದು ಮಾಡಿದರೆ ಆಗಬಾರದು ಆಗುತ್ತದೆ. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಮಾವ ಕೊಡೋದು ಮನೆ ತನಕ, ದೇವರು ಕೊಟ್ಟದ್ದು ಕೊನೆ ತನಕ. ಮುದ್ದೆ ಅಂತ ಊಟ ಇಲ್ಲ, ಸಿದ್ದಪ್ಪನಂತ ದೇವರಿಲ್ಲ.